ಸ್ವಪ್ನ ಫಲದ ವಿಚಾರವನ್ನ ತಿಳಿಸ್ಕೊಡ್ತಾ ಇದ್ದೇನೆ. ಹೌದು, ಕನಸು ಅಂತನ್ನೋದು ಎಲ್ಲರಿಗೂ ಬೀಳ್ತದೆ. ಪಂಚಾಂಗದೊಳಗ ಸ್ವಪ್ನ ಫಲ ವಿಚಾರ ಅಂತಾನೆ ಒಂದು ವಿಭಾಗ ಇದೆ. ಹಾಗಿದ್ರೆ ಈ ಸ್ವಪ್ನ ಫಲ ಅಂತನ್ನೋದು ಹೆಂಗ, ಯಾವ ರೀತಿಯಾಗಿರ್ತದೆ, ಯಾವ ಹೊತ್ತಿನಲ್ಲಿ ಕನಸು ಬಿತ್ತು ಅಂತಂತಂದ್ರ ಅದಕ್ಕೆ ಏನ್ ಫಲ, ಈ ಎಲ್ಲ ಮಾಹಿತಿಯನ್ನ ನಾ ನಿಮಗೆ ಕೊಡ್ತಾ ಹೋಗ್ತೇನೆ. ಸೊ ಸ್ವಪ್ನ ಅಂತಂದು ಬಂದಾಗ ಕೆಲವೊಂದಿಷ್ಟು ಜನರಿಗೆ ರಾತ್ರಿ ಸ್ವಪ್ನ ಬಿದ್ದು ಎಚ್ಚರವಾಗ್ತದೆ. ಕೆಲವೊಂದಿಷ್ಟು ಜನರಿಗೆ ಬೆಳಗ್ಗೆ ಬೇಗ 4:30ರಿಂದ 6 ಗಂಟೆ ಒಳಗೆ ಈ ಸಂದರ್ಭದೊಳಗ ಸ್ವಪ್ನಗಳು ಬೀಳ್ತವೆ. ಕೆಲವೊಬ್ಬರಿಗೆ ಮಧ್ಯಾಹ್ನ ಸಮಯದಲ್ಲಿ ಮಲ್ಕೊಂಡಾಗ ಸ್ವಪ್ನವಾಗ್ತದೆ. ಇನ್ನ ಕೆಲವೊಬ್ಬರಿಗೆ ಸ್ವಪ್ನದಲ್ಲಿ ಹಾವು ಕಡದಂತೆ, ಚೂಳು ಕಡದಂತೆ, ಮತ್ತೆ ಏನೇನೋ ದೊಡ್ಡ ದೊಡ್ಡ ಪ್ರಾಣಿಗಳು ಅವ್ರ ಹಿಂದೆ ಬಿದ್ದಂತೆ, ಮತ್ತ ಮನೆಯೊಳಗಿನ ಯಾರೋ ಸತ್ತಂತೆ, ಜೂಜಾಟ ಆಡಿದಂತೆ, ಯಾವುದೋ ಒಂದು ಓಟದಲ್ಲಿ ಗೆದ್ದಂತೆ, ಮತ್ತ ಬೇರೆ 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 ವಿಧವಾಗಿರ್ತಕ್ಕಂತಹ ಸ್ವಪ್ನಗಳು ಬೀಳ್ತಾ ಹೋಗ್ತವೆ. ಪಂಚಾಂಗದೊಳಗ ಈ ಸ್ವಪ್ನಗಳನ್ನ ಹೇಳಲಿಕ್ಕಂತಾನೆ ಒಂದು ವಿಶೇಷವಾದಂತಹ ವಿಭಾಗವನ್ನ ರಚನೆ ಮಾಡಿದ್ದಾರೆ. ಬನ್ನಿ ಹಾಗಿದ್ರೆ ಆ ಸ್ವಪ್ನ ಫಲದ ವಿಚಾರವನ್ನ ತಿಳಿದುಕೊಳ್ತಾ ಹೋಗೋಣ. ಸೊ ಸ್ವಪ್ನಗಳು ಅಂತ ಹೇಳಿ ಬಂದಾಗ ಇದು ಪ್ರಕೃತಿ ದತ್ತವಾಗಿರ್ತಕ್ಕಂತಹ ನಿಯಮಗಳು. ಸೊ ಸ್ವಪ್ನ ಫಲ ವಿಚಾರವನ್ನ ನಾವು ತಿಳಿಸ್ಕೊಳ್ತಾ ಹೋಗ್ತಿರ್ಬೇಕಾದ್ರೆ ಅನಾರೋಗ್ಯದಿಂದ ಏನಾದ್ರೂ ಸ್ವಪ್ನಗಳು ಬಿತ್ತು ಅಂತಂತಂದ್ರೆ ಅವು ಲೆಕ್ಕಕ್ಕೆ ಬರೋದಿಲ್ಲ. ನಮಗ ಅಕಸ್ಮಾತ್ ಆಗಿ ಆರಾಮಿದ್ದಿದ್ದಿಲ್ಲ, ಆ ಸಮಯದೊಳಗೆ ಏನಾದ್ರೂ ಸ್ವಪ್ನಗಳು ಬಿದ್ದು ಅಂತಂತಂದ್ರೆ ಅದು ನಮಗ ಲೆಕ್ಕಕ್ಕೆ ಬರಂಗಿಲ್ಲ. ಹಂಗಿದ್ರೆ ಯಾವ ರೀತಿಯಾಗಿ ನಮಗೆ ಸ್ವಪ್ನಗಳು ಇರಬೇಕು ಅಂತ ಪ್ರಶ್ನೆ ಮಾಡ್ಕೊಂಡ್ರೆ ಅದಕ್ಕೆ ಉತ್ತರವನ್ನ ಹೇಳ್ತಾರೆ. ಏನು ಅಂತಂದ್ರ, ಸಾಂಕೇತಿಕವಾಗಿ ಕಲ್ಪನೆ ಮಾಡದೇ ಇರತಕ್ಕಂತಹ ಸ್ವಪ್ನಗಳಾಗಿರ್ಬೇಕು. ಅಂದ್ರೆ ಸಂಕೇತಿಕವಾಗಿ ಅಂದ್ರೆ ಇನ್ನು 6 ತಿಂಗಳಿಗೆ ಆಗ್ತದ, 3 ತಿಂಗಳಿಗೆ ಆಗ್ತದ, ಇನ್ನು 1 ತಿಂಗಳಿಗೆ ಆಗ್ತದ ಅಂತ ಅನ್ನುವುದನ್ನ ಸೂಚನೆ ಮಾಡ್ತವೆ ಸ್ವಪ್ನಗಳು. ಈ ಸ್ವಪ್ನಗಳನ್ನ ಅಂದ್ರೆ ಏನ್ ಕನಸು ಬೀಳ್ತಾವ, ಈ ಕನಸು ಬಿದ್ದಾಗ ಹೆಂಗಿರ್ತದ ಅಂತಂತಂದ್ರೆ ಇನ್ನು 6 ತಿಂಗಳಿಗೆ ಆಗೋದು ಮೊದ್ಲೇಕನ ಬೀಳ್ತದೆ, ಇನ್ನು 3 ತಿಂಗಳಿಗೆ ಆಗುವಂತದ್ದನ್ನು ಮೊದ್ಲೇಕನ ಬೀಳ್ತದೆ, 1 ತಿಂಗಳಿಗೆ ಆಗುವಂತದ್ದನ್ನು ಬೀಳ್ತದೆ. ಸೊ ಅದಕ್ಕೆ ಆಯಾ ಪ್ರಹರವನ್ನ ಹೇಳಿದ್ದಾರೆ, ಸಮಯವನ್ನ ಹೇಳಿದ್ದಾರೆ. ಹಂಗಿದ್ರೆ ಯಾವ ರೀತಿಯಾದಂತಹ ಪ್ರಹರಗಳು ಯಾವ ಟೈಮ್ ನಲ್ಲಿ ಯಾವ ಕನಸು ಬಿದ್ರೆ ಏನಾಗ್ತದೆ ಅಂತನ್ನುವಂತಹ ಒಂದು ವಿಚಾರವನ್ನ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಇದು ಪಂಚಾಂಗದಲ್ಲಿ ವಿಶೇಷವಾಗಿ ಹೇಳಿದಂತಹ ಒಂದು ವ್ಯವಸ್ಥೆ. ಹಾಗಿದ್ರೆ ಆ ವ್ಯವಸ್ಥೆಯನ್ನ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಮೊಟ್ಟ ಮೊದಲಿಗೆ ಏನಪ್ಪಾ ಅಂತಂತಂದ್ರ, ಸ್ವಪ್ನಗಳು ಕಲ್ಪನೆ ಇಲ್ಲದೆ ಬಿದ್ದರೆ, ಸೊ ಇದೊಂದು ಲಕ್ಷದೊಳಗೆ ಇಟ್ಕೊಂಡ್ಬಿಡ್ರಿ, ಸ್ವಪ್ನಗಳು ಏನದ ಏನ ಸ್ವಪ್ನಗಳು ಕಲ್ಪನೆ ಇಲ್ಲದೆ ಬಿತ್ತು ಅಂತಂತಂದ್ರೆ ಯಾವ ರೀತಿಯಾಗಿರ್ತದೆ ಅಂತಂದ್ರೆ ಅದಕ್ಕೆ ಸೂಚನೆಗಳನ್ನ ಇಲ್ಲಿ ಕೊಡ್ತಾರೆ. ಸೊ ಅದಕ್ಕೆ ಬೆಳಗು ಮುಂಜಾನೆ ಅರುಣೋದಯಕ್ಕೆ 4:30ರಿಂದ 6 ಗಂಟೆ ಒಳಗೆ ಈ ಸಮಯದೊಳಗೆ ನಮಗೇನಾದ್ರೂ ಸ್ವಪ್ನಗಳು ಬಿತ್ತು ಅಂತಂತಂದ್ರೆ ಅವುಗಳು ತ್ವರಿತವಾಗಿ ಅಂದ್ರೆ ಬಹಳ ಲಘು ನಮಗ ಆ ಸ್ವಪ್ನದಲ್ಲಿ ಕಾಣಿಸಿದಂತಹ ವಿಚಾರಗಳೆಲ್ಲವೂ ಕೂಡ ನಿಜ ಜೀವನದಲ್ಲಿ ಸತ್ಯವಾಗ್ತದೆ. ಸೊ ಇದು ಫಸ್ಟ್ ಥಿಂಗ್. ನೆಕ್ಸ್ಟ್ ಏನಪ್ಪಾ ಅಂತಂದ್ರ ರಾತ್ರಿ ಮೂರನೇ ಪ್ರಹರದೊಳಗ, ಸೊ ರಾತ್ರಿಯ ಮೂರನೇ ಪ್ರಹರದೊಳಗ ಸ್ವಪ್ನಗಳು ಬಿತ್ತು ಅಂತಂತಂದ್ರ ಆ ಸಂದರ್ಭದಲ್ಲಿ ಅವುಗಳು 1 ತಿಂಗಳು ಬಿಟ್ಟು ನಡೀತವೆ. ಅಂದ್ರೆ ಮಲ್ಕೊಂಡ ತಕ್ಷಣ ಸೊ ಈ ನಾವೇನು ಮಲ್ಕೊಂಡು ಕೂಡೇನ ಏನು ಸ್ವಪ್ನಗಳ ಬೀಳ್ತಾವಲ್ಲ, ಅಂದ್ರ ನಿದ್ದೆ ಹತ್ತಿದ ಕೂಡೇನ ಸ್ವಪ್ನ ಬೀಳ್ತದಲ್ಲ, ಸೊ ಇದು 3 ತಿಂಗಳು ಬಿಟ್ಟು ಆಗುವಂತದ್ದು. ನೆಕ್ಸ್ಟ್ ಏನಪ್ಪಾ ಅಂತಂತಂದ್ರ ಮೂರನೇ ಪ್ರಹರದೊಳಗಿದ್ದದ್ದು 1 ತಿಂಗಳು, 1 ತಿಂಗಳು ಬಿಟ್ಟು ಆಗುವಂತದ್ದು. ಎರಡನೇ ಪ್ರಹರದೊಳಗೆ ಬಿದ್ದಂತಹ ಸ್ವಪ್ನಗಳು 3 ತಿಂಗಳು ಬಿಟ್ಟು ಆಗುವಂತದ್ದು. ಇನ್ನ ನಾಲ್ಕನೇ ಪ್ರಹರದಲ್ಲಿ ಬಿದ್ದಂತಹ ಸ್ವಪ್ನಗಳು 6 ತಿಂಗಳು ಬಿಟ್ಟು ಆಗುವಂತದ್ದು. ಸೊ ಈ ರೀತಿಯಾಗಿ ಪ್ರಹರಗಳ ಲೆಕ್ಕ ಮೇಲೆ, ಒಂದು ಪ್ರಹರ ಅಂತಂದ್ರೆ ಹೆಚ್ಚು ಕಡಿಮೆ 2.5 ತಾಸು ತನಕನೂ ಲೆಕ್ಕ ಬರ್ತದೆ. ಸೊ ಆ ರೀತಿಯಾಗಿ ಲೆಕ್ಕವನ್ನ ಇಟ್ಟುಕೊಂಡು ನಾವು ಸ್ವಪ್ನ ಫಲಗಳನ್ನ ವಿಂಗಡಣೆ ಮಾಡ್ತಾ ಹೋಗ್ಬೇಕು. ಇನ್ನ ಮುಂದಿನ ವಿಚಾರವನ್ನ ಹೇಳ್ತಾರೆ, ಏನು ಸ್ವಪ್ನಗಳ ಬಗ್ಗೆನೇ ತಿಳಿಸ್ಕೊಡ್ತಾರೆ. ಸೊ ಕನಸಿನೊಳಗ ಏನು ಫಲಗಳು ಬೀಳ್ತಾವಲ್ಲ, ತದ್ ವಿರುದ್ಧವಾದಂತಹ ಫಲ ಯಾವತ್ತಿದ್ರು ಕೂಡ ಇರ್ತದ. ಲಕ್ಷದೊಳಗೆ ಇಟ್ಕೊಂಡ್ಬಿಡ್ರಿ. ಏನು ಅಂತಂದ್ರ ಕನಸಿನೊಳಗ ಏನು ಫಲಗಳಿರ್ತವೆ, ಸೊ ಆ ಫಲಗಳಿಗೆ ವಿರುದ್ಧವಾದಂತಹ ಫಲ ಯಾವತ್ತಿದ್ರು ಕೂಡ ಇರ್ತದೆ. ಸೊ ಹಂಗಿತ್ತಂತಂದ್ರ ಕನಸಿನೊಳಗ ಅನಿಷ್ಟ ಶಕುನಗಳು ಅಂತ ಏನಾದ್ರೂ ಇದ್ವು ಅಂತಂತಂದ್ರ, ಈಗ ಸಾಮಾನ್ಯವಾಗಿ ಬೆಕ್ಕಡ್ಡು ಬರೋದು ಅಥವಾ ಯಾರೋ ಏನೋ ದೃಷ್ಟಿದೋಷವನ್ನು ಬೀಳೋದು, ಸೊ ಈ ರೀತಿಯಾಗಿ ಒಂದು ನಾಯಿ ಅಡ್ಡು ಹೋಗೋದು, ಬೆಕ್ಕಡ್ಡು ಹೋಗೋದು, ಸೊ ಇಂತಹ ಎಲ್ಲ ಏನು ದುಸ್ವಪ್ನಗಳಿವೆ, ಆ ದುಸ್ವಪ್ನಗಳು ಬಿದ್ದಾಗ ಸೊ ಇವುಗಳು ಶುಭಪ್ರದವಾಗಿ ನಮಗೆ ಕಂಗೊಳಿಸ್ತವೆ. ಸೊ ಶುಭಪ್ರದವಾಗಿ ನಮಗೆ ಕಂಗೊಳಿಸ್ತವೆ. ಸೊ ಮುಂದೆ ಇದರ ವಿವರಣೆಯನ್ನು ಕೊಡ್ತಾ ಹೋಗ್ತಾರೆ. ಏನು ಅಂತಂತಂದ್ರ ಶುಭ ಶಕುನಗಳು ಅಶುಭ ಶಕುನಗಳಾಗ್ತವೆ, ಅಶುಭ ಶಕುನಗಳು ಶುಭ ಶಕುನಗಳಾಗ್ತವೆ, ಇಷ್ಟ ಸೂಚಕಗಳು ಅನಿಷ್ಟ ಸೂಚಕಗಳಾಗ್ತವೆ, ಅನಿಷ್ಟ ಸೂಚಕಗಳು ಇಷ್ಟ ಸೂಚಕಗಳಾಗ್ತವೆ ಅಂತನ್ನುವುದು ಇದು ಸ್ವಪ್ನ ಫಲದ ವಿಚಾರವನ್ನ ವಿಶೇಷವಾಗಿ ತಿಳಿಸ್ಕೊಡುವಂಥದ್ದು. ಅದಕ್ಕೆ ಹೇಳ್ತಾರೆ ಏನೇನು ಹೆಂಗೆಂಗ ಅಂತನ್ನುವಂತಹ ಒಂದು ಕೆಲವೊಂದಿಷ್ಟು ಮಾಹಿತಿಯನ್ನ ಕೊಡ್ತಾರೆ. ಏನು ಅಂತಂದ್ರ ಸ್ವಪ್ನದೊಳಗ ನಾವು ಅಕಸ್ಮಾತ್ ಆಗಿ ಜಗಳ ಆಡಿದ್ವಿ ಅಂತಂದ್ರ ಗೆಳತನ ಹೆಚ್ಚಾಗ್ತದ. ನೋಡ್ರಿ, ಸ್ವಪ್ನದೊಳಗ ಜಗಳ ಆಡಿದ್ರ ಗೆಳತನ ಹೆಚ್ಚಾಗ್ತದ. ಇನ್ನು ನೆಕ್ಸ್ಟ್ ಏನಪ್ಪಾ ಅಂತಂತಂದ್ರ ಮದುವೆ ಆಯ್ತು ಅಂತಂತಂದ್ರ ಅಪಘಾತಗಳಾಗ್ತವ. ಸೊ ಮದುವೆ ಆಯ್ತು ಅಂತಂತಂದ್ರ ಸ್ವಪ್ನದೊಳಗ ಅಪಘಾತಗಳಾಗೋದ್ ಗ್ಯಾರಂಟಿ. ಇನ್ನು ಸ್ವಪ್ನದೊಳಗ ರೊಕ್ಕ ನೋಡಿದ್ವಿ ಅಂತಂದ್ರ, ಹಣ ನೋಡಿದ್ವಿ ಅಂತಂತಂದ್ರ ಏನಾಗ್ತದ ಅಂತಂತಂದ್ರ ನಮಗೆ ಆ ಹಣ ನಾಶವಾಗ್ತದೆ, ದ್ರವ್ಯ ನಾಶವಾಗ್ತದೆ. ಇನ್ನು ಹೇಳ್ತಾರೆ, ಅಕಸ್ಮಾತ್ ಆಗಿ ಸ್ವಪ್ನದೊಳಗ ಹಾಡಿದ್ರ, ಮಲಗಿದ್ರೆ, ಬಹಳ ಸಂತೋಷದ ಸುದ್ದಿ ಕೇಳಿದ್ರೆ, ಬಂಗಾರ ಸಿಕ್ತು ಅಂತಂದ್ರೆ, ಊಟ ಮಾಡ್ಕೋತ ಕೂತಿದ್ವಿ ಅಂತಂದ್ರ ಕನಸಿನೊಳಗ ಉನ್ನತ ಹುದ್ದೆ ಸಿಕ್ತು ಅಂತಂತಂದ್ರ, ಆಮೇಲೆ ವಿಶೇಷವಾಗಿ ಚುನಾವಣೆಯಲ್ಲಿ ಗೆದ್ವಿ ಅಂತಂತಂದ್ರ, ಜೂಜಾಟದೊಳಗ ಹಣದ ಆದಾಯ ಬಂತು ಅಂತಂತಂದ್ರ ಅವೆಲ್ಲವೂ ಕೂಡ ಅಶುಭ ಸೂಚನೆಗಳಾಗಿರ್ತವೆ. ಸೊ ಅಂದ್ರೆ ಏನು, ಇದರ ವಿರುದ್ಧವಾಗಿ ನಡಿಬೇಕು ಅಂತ ಅರ್ಥ. ಸ್ವಪ್ನದೊಳಗೆ ಇದರ ವಿರುದ್ಧವಾಗಿ ಅದು ನಡಿಬೇಕಾದದ್ದು. ಕನಸಿನೊಳಗ ನಾಯಿ ಕಡಿತು ಅಂತಂತಂದ್ರ, ಸರ್ಪ ಕಡದ್ರ, ಮತ್ತ ಅನೇಕ ಪಾತ್ರಗಿತ್ತಿಗಳು ಮೈ ಮೇಲೆ ಹಾರಿತು ಅಂತಂತಂದ್ರ, ಬೆಂಕಿಯನ್ನ ಕಂಡ್ವಿ ಅಂತಂತಂದ್ರ ಇದೆಲ್ಲವೂ ಕೂಡ ಮೃತ್ಯು ಸೂಚಕಗಳಾಗಿರ್ತವೆ ಅಂತನ್ನುವುದನ್ನ ಹೇಳ್ತಾರೆ. ಇನ್ನು.